ಹಲೋ ಫ್ರೆಂಡ್ಸ್, ನಾನು ಈ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರ ಒಂದು ವಚನವನ್ನು ನಿಮಗೆ ವಿಸ್ತರಿಸಿ ಹೇಳುತ್ತೇನೆ. ನೋಡಿ, ಅಕ್ಕ ಮಹಾದೇವಿಯವರು 12ನೇ ಶತಮಾನದಲ್ಲಿ ಹುಟ್ಟಿದ ಮಹಾಶಿವಶರಣೆ. ಅವರು ಮಹಿಳಾ ಸ್ವಾತಂತ್ರ್ಯಕ್ಕಾಗಿ, ಸಮಾನತೆಗಾಗಿ, ಅಕ್ಷರ ಜ್ಞಾನಕ್ಕಾಗಿ ಹಾಗೂ ಹೆಣ್ಣು ಮಕ್ಕಳಿಗೆ ಒಂದು ಆಬ್ಜೆಕ್ಟಿಫೈಯಿಂಗ್, ಅಂದರೆ ಹೆಣ್ಣು ಮಗಳನ್ನು ಒಂದು ವಸ್ತುವಿನ ತರಹ ನೋಡಬಾರದು, ಹೆಣ್ಣು ಮಕ್ಕಳು ಅವರದಾದ ಸ್ವತಂತ್ರವಾದ ಒಂದು ಅಸ್ತಿತ್ವವಿರುತ್ತದೆ ಎಂದು ಅದಕ್ಕಾಗಿ ಅವರು ಬಹಳಷ್ಟು ಹೋರಾಡಿದ್ದಾರೆ. ನೋಡಿ, ಈ ವಚನದಲ್ಲಿ ಅವರು ಏನು ಹೇಳುತ್ತಾರೆ ಅಂದರೆ, ಅವರು ತಮ್ಮ ಗುರುವನ್ನಾಗಿ ಬಸವಣ್ಣನವರನ್ನು ಮಾಡಿಕೊಂಡಿದ್ದರು. ಅಂದರೆ ಬಸವಣ್ಣನವರು ಅವರನ್ನು ಅವರ ಗುರುವಾಗಿದ್ದರು. ಯಾವ ರೀತಿ ಬಸವಣ್ಣನವರು ಅವರಿಗೆ ಗುರು ಆಗಿದ್ದಾರೆ ಎಂದು ಈ ವಚನದಲ್ಲಿ ಹೇಳುತ್ತಾರೆ ಅಂದರೆ, ಬಸವಣ್ಣನವರು ಅವರು ನನಗೆ ದೇವರನ್ನು ತಲುಪುವ ದಾರಿಯನ್ನು ತೋರಿಸಿದರು ಎಂದು ಈ ಪದ್ಯದಲ್ಲಿ ವಚನದಲ್ಲಿ ಅಕ್ಕಮಹಾದೇವಿಯವರು ಹೇಳಿದ್ದಾರೆ. ನೋಡಿ, ಇನ್ನೊಂದು ಮುಖ್ಯವಾದ ಅಂಶವೆಂದರೆ ಇದರಲ್ಲಿ ಅಕ್ಕಮಹಾದೇವಿಯವರು ಏನು ಹೇಳುತ್ತಾರೆ ಅಂದರೆ, ಚನ್ನಮಲ್ಲಿಕಾರ್ಜುನ ಅಂದರೆ ಅಕ್ಕಮಹಾದೇವಿಯವರ ವಚನಾಂಕಿತ ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನನನ್ನು ಹೆತ್ತ ತಂದೆ ಸಂಗನ ಬಸವಣ್ಣನು ಅಂದರೆ ದೇವರಿಗೆ ತಂದೆ ಬಸವಣ್ಣನೇ ತಂದೆ ಎಂದು ಹೇಳಿದರು. ನೋಡಿ, ಯಾವ ರೀತಿ ದೇವರಿಗೆ ಬಸವಣ್ಣನು ತಂದೆಯಾಗಿದ್ದಾರೆ ಎಂದರೆ, ದೇವರು ಯಾವ ರೀತಿಯಾಗಿ ಇದ್ದಾನೆ ಎನ್ನುವ ಪರಿಕಲ್ಪನೆಯನ್ನು ಕೊಟ್ಟದ್ದೇ ಬಸವಣ್ಣ. ಅಂದರೆ ಮೊದಲನೇ ಕಾಲದಲ್ಲಿ ಬಹಳ ಮೂಢ ರೂಢಿ ಇತ್ತು, ಬಹಳಷ್ಟು ಭಯ ಭೀತಿ ಇತ್ತು. ದೇವರೆಂದರೆ ಭಯ, ಇದು ಮಾಡದಿದ್ದರೆ ದೇವರು ಕೋಪಗೊಳ್ಳುತ್ತಾನೆ, ಅದು ಬಲಿ ಕೊಡದಿದ್ದರೆ ಇದು ಆಗುತ್ತದೆ, ನೀವು ಮೈಲಿಗೆ ಮುಟ್ಟು ಈ ತರಹದನ್ನು ನೀವು ಮಾಡದಿದ್ದರೆ ದೇವರು ಕೋಪಗೊಳ್ಳುತ್ತಾನೆ ಎಂದು ಹೇಳುತ್ತಿದ್ದರು. ಆದರೆ ಬಸವಣ್ಣನವರು ಇವೆಲ್ಲವನ್ನು ತೊಡೆದು ಹಾಕಿ ಸಮಾನತೆಗಾಗಿ ಕಾರ್ಯಕ್ಕೆ ಅವರು ಕಾಯಕಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟರು. ಎಲ್ಲ ವರ್ಗದ ಜನರು ಸಮ, ಜಾತಿ ಭೇದದಿಗಾಗಿ ಅವರು ಹೋರಾಡಿದರು. ನೋಡಿ, ಬಸವಣ್ಣನವರ ಇಂಪಾರ್ಟೆಂಟ್ ತತ್ವಗಳು ಎಂದರೆ ನಿಮಗೆ ಗೊತ್ತಿರಬೇಕು. ಅವರ ಇಂಪಾರ್ಟೆಂಟ್ ವಚನ: ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರ ಕಂಡು ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿಯೆ. ನೋಡಿ, ಬಸವಣ್ಣನವರು ಈ ಎಲ್ಲ ಪಾಯಿಂಟ್ಸ್ಗಳನ್ನು ಏನು ಮಾಡಬೇಕು, ನಾವು ನಮ್ಮ ಜೀವನದಲ್ಲಿ ನಮ್ಮ ಆಚಾರದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಅಕ್ಕ ಮಹಾದೇವಿಯವರು ಹೇಳಿದರು. ಇವನ್ನು ಅಳವಡಿಸಿಕೊಂಡಾಗ ಅದು ಸಮಾನತೆ, ಎಲ್ಲರೂ ಸಮ, ಎಲ್ಲ ಲಿಂಗದವರು ಸಮ, ಎಲ್ಲ ಜಾತಿಯವರು ಸಮ. ಆಗ ಕಾಯಕಕ್ಕೆ ಬಹಳ ಮಹತ್ವವನ್ನು ಕೊಡುವುದು ಹಾಗೂ ಅಕ್ಷರ ಕ್ರಾಂತಿಗಾಗಿ ಬಸವಣ್ಣನವರು ಹೋರಾಡಿದರು. ನೋಡಿ, ಈ ರೀತಿಯಾಗಿ ಸಮಾಜ ಕಲ್ಯಾಣ ಮುಖ ಕೆಲಸಗಳನ್ನು ಬಸವಣ್ಣನವರು ಮಾಡಿದರೆಂದು ಅಕ್ಕಮಹಾದೇವಿಯವರು ಹೇಳಿದ್ದಾರೆ. ನೋಡಿ, ಮಹಿಳಾ ಸಬಲೀಕರಣ ಆ ಸಮಯದಲ್ಲಂತೂ ಮಹಿಳೆಯರಿಗೆ ಬಹಳ ಕಷ್ಟಗಳಿರುತ್ತವೆ. ಇವೆಲ್ಲವರ ವಿರುದ್ಧ ಬಸವಣ್ಣನವರು ಹೋರಾಡಿದರು. ಅಂದರೆ ಅಕ್ಕಮಹಾದೇವಿಯವರು ಏನು ಹೇಳುತ್ತಾರೆ, ಬಸವಣ್ಣನವರ ಇವೆಲ್ಲ ತತ್ವಗಳನ್ನು ಒಬ್ಬ ಮನುಷ್ಯ ಅಳವಡಿಸಿಕೊಂಡಾಗ ಆತನು ಮಾನವನಿಂದ ದೇವನಾಗುತ್ತಾನೆ ಎಂದು ಹೇಳಿದರು. ಈ ರೀತಿಯಾಗಿ ನಾವು ಈ ಪರಿಯನ್ನು ಸ್ಟೆಪ್ಸ್ ಬೈ ಸ್ಟೆಪ್ ನಾವು ಹೋದಾಗ ನಾವು ಏನಾಗುತ್ತೇವೆ, ಜಂಗಮ ಆಗುತ್ತೇವೆ ಎಂದು ಹೇಳಿದರು. ನೋಡಿ, ಇದು ಆರು ಲೈನಿನ ಪದ್ಯವಾಗಿದೆ, ವಚನವಾಗಿದೆ. ಇದರಲ್ಲಿ ಇಂಪಾರ್ಟೆಂಟ್ ಏನೆಂದರೆ, ಒಂದು ಮಾನವ ಒಂದು ಹುಟ್ಟಿದಾಗ, ಮಾನವ ಕೂಡ ಒಂದು ಮೃಗ ಪ್ರಾಣಿಯೇ ಸರಿ, ಅದು ಒಂದು ಮಾಂಸದ ಮುದ್ದೆಯಾಗಿರುತ್ತದೆ ಹುಟ್ಟಿದಾಗ. ಅದರಲ್ಲಿ ಮನುಷ್ಯನಿಗೂ ಮೃಗಗಳು ಏನು ವ್ಯತ್ಯಾಸ ಎಂದರೆ, ಮನುಷ್ಯನ ಹತ್ರ ವೈಚಾರಿಕ ಶಕ್ತಿ ಇದೆ. ನೋಡಿ, ಈ ರೀತಿಯಾಗಿ ಒಂದು ಮಗು ಹುಟ್ಟಿದಾಗ ಅದು ತನ್ನ ಸುತ್ತಮುತ್ತಲಿನ ಪರಿಸರಗಳನ್ನು ಕಂಡು ಅದು ಏನಾಗುತ್ತದೆ, ಆ ಸಂಸ್ಕಾರಗಳನ್ನು ತನ್ನಲ್ಲಿ ಹಾಕಿಕೊಳ್ಳುತ್ತದೆ. ಸೊ ಅದಾಗಿ ಅದು ಮಾನವನಾಗಿ ಪರಿವರ್ತನೆ ಆಗುತ್ತದೆ. ನೋಡಿ, ಇದರಲ್ಲಿ ಅಕ್ಕಮಹಾದೇವಿ ಏನು ಅಂತಾರೆ ಅಂದರೆ, ಅಂಗ ಅಂತಂದ್ರೆ ಒಂದು ಮಾಂಸದ ಮುದ್ದೆ, ಒಂದು ಮಗು, ಅದರಲ್ಲಿ ಆಚಾರವು ತೋರಿದ. ಒಂದು ಮಗುವಿನಲ್ಲಿ ಅಥವಾ ಒಂದು ಮನುಷ್ಯನಲ್ಲಿ ಆಚಾರವನ್ನು, ಇವೆಲ್ಲ ಆಚಾರವನ್ನು ರೂಢಿಸಿಕೊಳ್ಳಬೇಕೆಂದು ಯಾರು ಹೇಳಿದರು? ಬಸವಣ್ಣನವರು ಹೇಳಿದರು. ನೆಕ್ಸ್ಟ್ ನೋಡಿ, ಅದಾದ ಮೇಲೆ ಆ ಆಚಾರವೇ ಲಿಂಗವೆಂದರು ನೋಡಿ, over the period of time ಇದನ್ನು ನಾವು ನಿರಂತರತೆಯನ್ನು ಮಾಡುತ್ತಾ ಇರಬೇಕು. ಇದು ಒಂದು ಸಾರಿ ಮಾಡಿ ಮುಗಿಸುವುದಲ್ಲ, ನಿರಂತರತೆಯಿಂದ ನಾವು ಪ್ರಾಕ್ಟೀಸ್ ಮಾಡುತ್ತಾ ಹೋದರೆ ಆ ಆಚಾರವು ಬೆಳೆಯುತ್ತಾ ಬೆಳೆಯುತ್ತಾ ನೋಡಿ ಯಾವ ರೀತಿಯ ಒಳ್ಳೆಯ ಗುಣಗಳು ವೃದ್ಧಿಯಾಗುತ್ತಾ ಹೋಗುತ್ತಾ ಒಂದು ಗಂಟು, ಪುಣ್ಯದ ಗಂಟು ಥರ ಆಗುತ್ತದೆ. ನೋಡಿ, ಅದೇ ಗಂಟು ಏನಾಗುತ್ತದೆ, ಆ ಆಚಾರವೇ ಲಿಂಗವೆಂದರು. ನಮ್ಮ ಆಚಾರವೇ ಲಿಂಗವಾಗಿ ಒಂದು ಪರಿವರ್ತನೆಯಾಗುತ್ತವೆ. ನೋಡಿ, ಆವಾಗ ಲಿಂಗವಾದುದನ್ನು ಪ್ರಾಣದಲ್ಲಿ ಅರಿವ ನೆಲೆಗೊಳಿಸಿದ. ನೋಡಿ, ನಾವು ಕಂಟಿನ್ಯೂಯಸ್ ಆಗಿ ಇದೇ ರೀತಿ ಮಾಡಿದಾಗ ಲಿಂಗವು ಏನಾಗುತ್ತದೆ, ನಮ್ಮ ಆತ್ಮದಲ್ಲಿ ಒಳ್ಳೆಯ ಆಚರಣೆಗಳು ನಮ್ಮ ಪ್ರಾಣದಲ್ಲಿ ಕುಳಿತುಕೊಳ್ಳುತ್ತದೆ, ಅಂದರೆ ಸ್ಥಿರವಾಗುತ್ತದೆ, ಅಂದರೆ ಫಿಕ್ಸ್ ಆಗುತ್ತದೆ. ಇಲ್ಲಿ ಏನು ಫಿಕ್ಸ್ ಆಗುತ್ತದೆ? ಅರಿವು, ಅಂದರೆ ನಾಲೆಜ್. ಅಂದರೆ ಬಹಳಷ್ಟು ಒಳ್ಳೆಯ ಕರ್ಮಗಳನ್ನು ನಾವು ಕಾಲಾಂತರ ಕಾಲ ಮಾಡುತ್ತಲೇ ಹೋದಾಗ ನಮಗೆ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಎನ್ನುವುದರ ಪರಿಜ್ಞಾನ ಬರುತ್ತಲೇ ಹೋಗುತ್ತದೆ, ನಾವು ಸುಧಾರಿಸುತ್ತಲೇ ಹೋಗುತ್ತೇವೆ. ನೋಡಿ, ಅದನ್ನು ಏನಂತ ಆ ಅರಿವು ನಮ್ಮ ಆತ್ಮದಲ್ಲಿ ನೆಲೆಗೊಳಿಸಿದ, ಒಂದು ಸ್ಥಿರವನ್ನಾಗಿ ಮಾಡಿದ. ಆ ಅರಿವೇ ಜಂಗಮವೆಂದು ತೋರಿದ. ನೋಡಿ, ಒಂದು ಮನುಷ್ಯನಲ್ಲಿ ಇಷ್ಟು ಒಳ್ಳೆಯವನಾಗಿ ಬಿಟ್ಟರೆ ಆತ ಏನಾಗುತ್ತಾನೆ? ನಡೆದಾಡುವ ದೇವರು. ಜಂಗಮ ಎಂದರೆ ಒಳ್ಳೆಯ ಮನುಷ್ಯ. ನೋಡಿ, ಇಲ್ಲಿ ಒಳ್ಳೆಯ ಜಂಗಮನು ಆಗುತ್ತಾನೆ. ಅದಾದ ಮೇಲೆ ನೋಡಿ, ಚನ್ನಮಲ್ಲಿಕಾರ್ಜುನನ ಹೆತ್ತ ತಂದೆ ಚನ್ನ ಬಸವಣ್ಣನು, ಸಂಗನ ಬಸವಣ್ಣ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಎಲ್ಲ ಇಷ್ಟೆಲ್ಲ ಒಳ್ಳೆಯದನ್ನು ಇನ್ಕಲ್ಕಿನೇಟ್ ಮಾಡಿದಾಗ ಏನಾಗುತ್ತಾನೆ ಆತನು? ಚನ್ನಮಲ್ಲಿಕಾರ್ಜುನನ ತರಹ ಯಾರಾಗುತ್ತಾರೆ? ಆ ಜಂಗಮನು ಆಗುತ್ತಾರೆ. ನೋಡಿ, ದೇವರು ಯಾವ ರೀತಿ ಇರುತ್ತಾನೆ ಎನ್ನುವ ಪರಿಕಲ್ಪನೆಯನ್ನು ಕೊಟ್ಟವನು ಬಸವಣ್ಣ ಅಂತ. ಅದಕ್ಕಾಗಿ ಚನ್ನಮಲ್ಲಿಕಾರ್ಜುನನು ಹೆತ್ತ ತಂದೆ ಸಂಗನ ಬಸವಣ್ಣನು. ಎನಗೀ ಕ್ರಮವನರುಹಿದೆನಯ್ಯ ಪ್ರಭುವೆ. ನೋಡಿ, ನನಗೆ ಈ ರೀತಿಯಾಗಿ, ಎನಗೀ ಕ್ರಮ ಅಂದರೆ ಈ ರೀತಿಯಾಗಿ ನಾನು ಮಾಡುತ್ತಾ ಹೋದರೆ, ಸ್ಟೆಪ್ ಬೈ ಸ್ಟೆಪ್ ಪಾಲಿಸುತ್ತಾ ಹೋದರೆ ನಾನು ಏನಾಗುತ್ತೇನೆ? ಅಂಗದಿಂದ ಜಂಗಮಳಾಗುತ್ತೇನೆ. ನನಗೆ ನನ್ನ ಚನ್ನಮಲ್ಲಿಕಾರ್ಜುನ ದೇವರು ಸಿಗುತ್ತಾನೆ. ಈ ದಾರಿಯಲ್ಲಿ ನಾನು ನಡೆದುಕೊಳ್ಳುತ್ತಾ ಹೋಗಬೇಕು ಎಂದು ಅಕ್ಕ ಮಹಾದೇವರು ಈ ವಚನದಲ್ಲಿ ಹೇಳಿದ್ದಾರೆ. ನೋಡಿ, ಇದು ಎಷ್ಟು ತುಂಬ ಸುಂದರವಾದ ವಚನವಾಗಿದೆ. ನೋಡಿ, ಸಂಗನ ಬಸವಣ್ಣನು ಅಂದರೆ ಬಸವಣ್ಣನೇ ಚನ್ನಮಲ್ಲಿಕಾರ್ಜುನನ ಹೆತ್ತ ತಂದೆ. ಅಂದರೆ ದೇವರು ಯಾವ ರೀತಿ ಇದ್ದಾನೆ ಹಾಗೂ ನಾವು ದೈವತ್ವವನ್ನು ಯಾವ ಮಾನವನಿಂದ ದೈವತ್ವವಾಗುವ ಒಂದು ಪ್ರಾಸೆಸ್ಸನ್ನು ಯಾರು ಹೇಳಿಕೊಟ್ಟರು? ಬಸವಣ್ಣ ಹೇಳಿಕೊಟ್ಟನು ಎಂದು ಅಕ್ಕ ಮಹಾದೇವಿಯವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅಂಗದಿಂದ ಏನಾಗುವನು? ಆಚಾರದಿಂದ, ಒಳ್ಳೆಯ ನಡತೆಯಿಂದ ಅಂಗ ಹೋಗಿ ಜಂಗಮನಾಗುವನೆಂದು ಅಕ್ಕ ಮಹಾದೇವಿಯವರು ಹೇಳುತ್ತಾರೆ. Thank you.